ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಿದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ. ನೀವು ಮಾಡೋ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಗಾರ್ಡನಲ್ಲಿ ಯಾವ್ಯಾವ ತರಕಾರಿ ಹಾರ್ವೆಸ್ಟ್ ಮಾಡ್ತೀನಿ ಮತ್ತು ಯಾವ್ಯಾವ ಥರ ಹೂ ಬಿಟ್ಟಿದೆ ಅಂತ ನೋಡೋಣ. ನೋಡಿ, ಇದು ಪನ್ನೀರ್ ರೋಸು. ಪನ್ನೀರ್ ರೋಸ್ ಅಂತೂ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಾ ಇದೆ. ಇವತ್ತು ಒಂದು ಐದು ಆರು ಹೂ ಬಿಟ್ಟಿದೆ ನೋಡಿ. ಅದರಲ್ಲೂ ಗೊಂಚಲು ಗೊಂಚಲಾಗಿ ಹೂವೆಲ್ಲ ಬಿಡ್ತಿದೆ. ಯಾವುದೇ ಒಂದು ಗಿಡ ಆದರೂ ಅಷ್ಟೇ, ನಾವು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಹೆಚ್ಚಾಗಿ ಹೂವು, ತರಕಾರಿ ಇದೆಲ್ಲನೂ ಸಹ ಸಿಗುತ್ತೆ. ಅಂದರೆ ಈ ನಡುವೆ ಅಂತೂ ನನ್ನ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಹೂವಾಗಿರ್ಬೋದು, ತರಕಾರಿ ಆಗಿರ್ಬೋದು, ಇದೆಲ್ಲ ಚೆನ್ನಾಗಿ ಸಿಗ್ತಾ ಇದೆ. ಇನ್ನು ನೋಡಿ, ಇದು ಇನ್ನು ಇದು ಸೌತೆಕಾಯಿ. ಅಲ್ಲಿ ನೋಡಿ, ಅಲ್ಲೊಂದು ಪೀಚು ಅಂದರೆ ಸ್ವಲ್ಪ ದಪ್ಪ ಆಗಿದೆ. ಇನ್ನು ಇದು ಹಾರ್ವೆಸ್ಟಿಗೆ ಬಂದಿದೆ. ಇದನ್ನು ಸ್ವಲ್ಪ ಇವತ್ತು ಹಾರ್ವೆಸ್ಟ್ ಮಾಡಬೇಕು. ಮತ್ತು ಸ್ವಲ್ಪ ನೋಡಿ, ಇದು ಲಾಂಗ್ ಬೀನ್ಸು. ಅಂದರೆ ಮೊನ್ನೆ ಹಬ್ಬಕ್ಕೆ ಅಂತ ಬಂದಾಗ ನಮ್ಮ ತಮ್ಮ ಅವರೆಲ್ಲ ಕುಯ್ಕೊಂಡೋಗಿದ್ರು. ಮತ್ತು ಇವಾಗ ಸ್ವಲ್ಪ ಹಾರ್ವೆಸ್ಟಿಗೆ ಬಂದಿದೆ. ಅಂದರೆ ಸ್ವಲ್ಪ ಚೆನ್ನಾಗೇ ಬಲ್ತಿರೋ ಅಂಥದನ್ನ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಹಸಿ ಕಾಳು ಮತ್ತು ಸೊಪ್ಪಿನ ಜೊತೆ ಹಾಕ್ಬಿಟ್ಟು ಬಸ್ಸಾರು ಮಾಡೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಚೊಟ್ಟಿರೋದನ್ನೇ ಪಲ್ಯನೂ ಸಹ ಮಾಡ್ತಾರೆ, ಮತ್ತು ಸ್ವಲ್ಪ ಕಾಳು ಬಲಿಯೋ ಥರ ಬಿಟ್ಬಿಟ್ಟು ಸಾಂಬಾರೂ ಸಹ ಮಾಡ್ಬೋದು. ಅಂದರೆ ನಾನು ಹೆಚ್ಚಾಗೇನು ಇದನ್ನು ಪಲ್ಯ ಆ ಥರದ್ದೆಲ್ಲ ಏನೂ ಮಾಡೋದಿಲ್ಲ. ಅಂದರೆ ನನಗೆ ಬಸ್ಸಾಂಬಾರ್ಗಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಜಾಸ್ತಿ ಬಸ್ಸಾಂಬಾರು, ಉಪ್ಸಾರು ಇದಕ್ಕೆಲ್ಲ ಉಪಯೋಗಿಸ್ತೀನಿ. ತುಂಬಾ ಕಾಯಿ ಬಿಟ್ಟಿದೆ ಇದು ಲಾಂಗ್ ಬೀನ್ಸು. ಅದು ಭಾರ ತಡಿನಾರ್ದೆ ಅದು ಬಳ್ಳಿ ಎಲ್ಲ ಬಗ್ಕೊಂಡಾಗಿದೆ. ಮತ್ತು ಅದಕ್ಕೆ ಸಪೋರ್ಟ್ ಎಲ್ಲ ಕೊಟ್ಟಿದ್ದೀನಿ ನೋಡಿ ನಾನು ಕೋಲ್ ಥರ, ಅದು ಎಲ್ಲ ಬಗ್ಗೋಗಿದೆ. ಮೊನ್ನೆನೂ ಮಳೆ ಗಾಳಿಗಂತೂ ಫುಲ್ಲು ಬಿದ್ದೇ ಹೋಗಿತ್ತು. ಅದನ್ನು ಮತ್ತೆ ಅದಕ್ಕೆ ಸಪೋರ್ಟ್ ಎಲ್ಲ ಕೊಟ್ಟು ಕಟ್ಟಿದ್ದೀನಿ ನೋಡಿ. ಇವಾಗ ಸ್ವಲ್ಪ ಅದು ಕಾಳೆಲ್ಲ ಬಲ್ತಿರೋ ಅಂಥದನ್ನೆಲ್ಲ ಕಾಯೆಲ್ಲನೂ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಲಾಂಗ್ ಬೀನ್ಸ್ನ ನಾನು ತುಂಬ ಗಿಡಗಳನ್ನ ಹಾಕಿದ್ದೀನಿ, ಹಾಗಾಗಿ ಹೆಚ್ಚಾಗಿ ಕಾಯೆಲ್ಲ ಸಿಗುತ್ತೆ. ಅಂದರೆ ಇವತ್ತು ಸ್ವಲ್ಪ ಚಪ್ರದವರೆಕಾಯಿ ಮತ್ತು ಲಾಂಗ್ ಬೀನ್ಸು ಅಂದರೆ ಸುಮಾರು ತರಕಾರಿ ಎಲ್ಲನೂ ಇವತ್ತು ಹಾರ್ವೆಸ್ಟ್ ಮಾಡೋದಿದೆ. ಅಂದರೆ ನೋಡಿ, ಈ ಸೈಡಲ್ಲೂ ಇದೆ, ಮತ್ತು ಇದು ಸೋಲಾರ್ ಇಟ್ಟಿದ್ದೀವಲ್ಲ ಆ ಸೈಡಲ್ಲೂ ಇದೆ. ಇನ್ನು ಚ ನಾವು ಮೆಟ್ಲು ಹತ್ಕೊಂಡು ಬರ್ತೀವಿ ನೋಡಿ, ಆ ಸೈಡಲ್ಲೂ ಸ್ವಲ್ಪ ಗಿಡಗಳಿದ್ದಾವೆ. ಅದರಲ್ಲಿ ಸ್ವಲ್ಪ ನಾನು ಹಾರ್ವೆಸ್ಟ್ ಮಾಡಿದ್ದಾಯಿತು. ಈ ಚಪ್ರದವರೆಕಾಯಿ ಎಲ್ಲನೂ ಒಂದು ಹೀರೆಕಾಯಿ ಬಂದಿದೆ ಹಾರ್ವೆಸ್ಟಿಗೆ, ಹಾಗಾಗಿ ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿದೆ. ಅಂದರೆ ಜಾಸ್ತಿ ಬಿಟ್ಟರೆ ಅದು ಬಲ್ತಾಗುತ್ತೆ. ಅಂದರೆ ಹತ್ತು ಗಂಟೆಗೆ ನಾನು ಗಾರ್ಡನಿಗೆ ಬಂದಿರೋದು, ಸ್ವಲ್ಪ ಬಿಸಿಲಿತ್ತು. ಆ ಜಾನಿ ನೋಡಿ ಅಲ್ಲೋಗಿ ಕೂತಿದ್ದಾನೆ ಸೋಲಾರ್ ಅಡಿಲಿ. ಇನ್ನು ಇದು ಸೌತೆಕಾಯಿ ಅದು ಕಾಣಿಸೇ ಇಲ್ಲ ನನಗೆ. ಅದು ಹಾರ್ವೆಸ್ಟಿಗೆ ಬಂದಿರೋದು ನಾನು ನೋಡೇ ಇಲ್ಲ, ಅಲ್ಲಿ ಮರೆನಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಹಂಗಾಗಿ ನೋಡಿ ಯಾವ ಥರ ಆಗಿದೆ. ಅಂದರೆ ಈ ಸೌತೆಕಾಯಿ ಯಾಕೋ ಸರಿಗೆ ಬರ್ತಾನೆ ಇಲ್ಲ, ಹಾಕ್ಲೇಬಾರ್ದು ಅಂತ ಅನ್ನಿಸ್ಬಿಟ್ಟೈತೆ ನನಗೆ. ಇನ್ನು ಇದು ಅಡ್ಲಕಾಯಿ. ಅಡ್ಲಕಾಯಿ ಅದನ್ನು ಒಳ್ಳೆ ರೋಲ್ ರೋಲ್ ಥರ ಸುತ್ಕೊಂಡಿದೆ. ಸುಮಾರು ಗಿಡ ಹಾಕಿದ್ದಕ್ಕೆ ಅದೊಂದೇ ಒಂದು ಕಾಯಿ ಬಿಟ್ಟಿದೆ ನೋಡಿ. ಈ ಅಡ್ಲಕಾಯಿ ಬಿಡೋದು ತುಂಬಾ ಲೇಟು, ಹಾಗಾಗಿ ನನಗೇನೋ ಇಷ್ಟನೇ ಆಗಲ್ಲ ಅದು ಅಡ್ಲಕಾಯಿ. ಆ ಬೀಜ ಇದ್ವಲ್ಲ ಅಂದ್ಬಿಟ್ಟು ನಾನು ಹಾಕಿದ್ದೀನಿ ಅಷ್ಟೇ. ಇನ್ನು ಇದು ಶಂಖಪುಷ್ಪ. ಶಂಖಪುಷ್ಪ ಅಂತೂ ಹೂವಂತೂ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಈ ಹೂವನ್ನ ಟೀನೂ ಸಹ ಮಾಡ್ಕೊಂಡು ಕುಡಿತಾರೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು ಶಂಖಪುಷ್ಪದ ಹೂವಿಂದು ಟೀ ಮಾಡ್ಕೊಂಡು ಕುಡಿದ್ರೆ. ಇನ್ನು ದಾಸವಾಳ ಅಂತೂ ಕೇಳಂಗೆ ಇಲ್ಲ, ಡೈಲಿ ಹೂವಂತೂ ಇಷ್ಟೊಂದು ಹೂವೆಲ್ಲ ಇರುತ್ತೆ.
ಇದು ಭಾನುವಾರದ್ದು, ಅಂದರೆ ಸೆಪ್ಟೆಂಬರು ಇಪ್ಪತ್ತೆಂಟು. ನೋಡಿ ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ. ಅಂದರೆ ತುಂಬ ಚೆನ್ನಾಗಿ ನನ್ನ ಗಾರ್ಡನಲ್ಲಿ ದಾಸವಾಳ ಹೂವಂತೂ ಜಾಸ್ತಿ ಬಿಡ್ತಾ ಇದೆ. ಹಂಗಾಗಿ ನಾನು ಈ ಸೇವಂತಿಗೆ ಹೂವೆಲ್ಲ ಹೆಚ್ಚಾಗಿ ಹಾರ್ವೆಸ್ಟ್ ಮಾಡೋದಿಲ್ಲ. ಪೂಜೆಗೆ ಅಂದರೆ ನನಗೆ ಡೈಲಿ ಇಷ್ಟೊಂದೆಲ್ಲ ಹೂ ಸಿಗ್ತಾನೆ ಇರುತ್ತಲ್ಲ, ಹಂಗಾಗಿ ನಾನು ಅದನ್ನೇನು ಹಾರ್ವೆಸ್ಟ್ ಮಾಡೋದಿಲ್ಲ. ನೋಡಿ ಅಲ್ಲಿ ಬಿಡಿಸ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇನ್ನು ಅದು ರೆಡ್ದು ಇವತ್ತು ಒಂದು ಬಿಟ್ಟಿದೆ. ಅಂದರೆ ನಿನ್ನೆ ಅದು ಮೂರು ಹೂ ಬಿಟ್ಟಿತ್ತು ಒಂದೇ ಸತಿ, ಇವತ್ತು ಮಾತ್ರ ಒಂದೇ ಒಂದು ಹೂ ಬಿಟ್ಟಿದೆ. ಅಂದರೆ ನೋಡಿ ಅದು ಬೊಕೆಟೇ ಫುಲ್ ಆಗಿಬಿಟ್ಟಿದೆ. ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು, ಫುಲ್ ಆಗಿಬಿಟ್ಟಿದೆ. ಸ್ವಲ್ಪ ತರಕಾರಿ ಮತ್ತು ಇದು ಹೂವು ಎಲ್ಲ ಹಾರ್ವೆಸ್ಟ್ ಮಾಡೋದ್ನಲ್ಲ, ಹಾಗಾಗಿ ಸ್ವಲ್ಪ ಅದು ಫುಲ್ ಆಗಿದೆ. ಇನ್ನು ಸ್ವಲ್ಪ ಟೊಮೊಟೊ ಎಲ್ಲ ಬಂದಿರೋದನ್ನು ಸಹ ಅದನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಗಾರ್ಡನ್ಗೆ ಹೋಯ್ತು ಅಂದರೆ ಈ ಏನಾದರೂ ಸಿಗ್ತಾನೆ ಇರುತ್ತೆ ನಮಗೆ. ತರಕಾರಿ, ಹೂವು ಇದೆಲ್ಲ ಹೆಚ್ಚಾಗಿ ಸಿಗುತ್ತೆ. ಯಾಕೆಂದರೆ ನಾವು ಈ ಥರ ಬೆಳ್ಕೊಂಡ್ರೆ ಮಾರ್ಕೆಟಿಗೆ ಹೋಗುವಂಥ ಅವಶ್ಯಕತೆನೇ ಇರೋದಿಲ್ಲ. ಇನ್ನು ಅಲ್ಲಿ ಸ್ವಲ್ಪ ಟೊಮೊಟೊ ಗಿಡ ಎಲ್ಲ ತೆಗಿಬೇಕು, ಹಾಗಾಗಿ ಅದರಲ್ಲಿ ಹಣ್ಣಾಗಿರೋವಂಥದ್ದನ್ನೆಲ್ಲ ತೆಗಿತಾ ಇದ್ದೀನಿ. ಇನ್ನು ಇದು ಕಾಕಡ ಗಿಡ ನೋಡಿ, ಡೈಲಿ ಇಷ್ಟಿಷ್ಟೆಲ್ಲ ಹೂವು ಸಿಗ್ತಾನೆ ಇರುತ್ತೆ. ಈ ಕಾಕಡ ಗಿಡನ ನಾನು ಬರೀ ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಬಂದು ಹಾಕಿದ್ದು. ಅಂದರೆ ಇವಾಗ ನೋಡಿ ಅದು ಎಷ್ಟು ದೊಡ್ಡದಾಗಿದೆ, ತುಂಬ ಚೆನ್ನಾಗಿ ಹೂವನ್ನು ಸಹ ಬಿಡುತ್ತೆ. ಇನ್ನು ಇದು ನಾಟಿದು ದಾಸವಾಳ, ಅಂದರೆ ಚಿಕ್ಕ ಚಿಕ್ಕದಾಗಿ ಹೂವು ಬಿಡುತ್ತೆ ನೋಡಿ, ಪಿಂಕು ಆ ಥರದ್ದು. ಪಿಂಕು ರೆಡ್ಡು ಎರಡು ಇದೆ ನನ್ನ ಗಾರ್ಡನಲ್ಲಿ. ಅಂದರೆ ಅದು ಒಂದು ಗಿಡ ಹಾರ್ವೆಸ್ಟ್ ಮಾಡೋದೇನು ತೋರಿಸಿಲ್ಲ, ಇದೊಂದು ಗಿಡ ಮಾತ್ರ ತೋರಿಸಿದ್ದೀನಿ ಅಷ್ಟೇ. ಎರಡು ಗಿಡ ಇದೆ ಈ ಥರದ್ದು. ಇನ್ನು ಸ್ವಲ್ಪ ನೋಡಿ ಇದು ಟೊಮೊಟೊ ಕಾಯಿ ಇನ್ನೂ ಹಣ್ಣು ಆಗಬೇಕದು, ಕಾಯಿ ಇದೆ, ಹಂಗೆ ನಾನು ಅದನ್ನು ಹಂಗೆ ಬಿಟ್ಟಿದ್ದೀನಿ. ಈ ಕಾಕಡ ಗಿಡದಲ್ಲಿ ಎರಡು ಕಲರ್ ಬರುತ್ತೆ, ಅದು ಮೊಗ್ಗು ಪಿಂಕ್ ಬರುತ್ತೆ ನೋಡಿ, ಆ ಥರದ್ದು ಒಂದು ಇದೆ. ಇದು ಇನ್ನು ಮಾಮೂಲಿ ಕಾಕಡ ಬರುತ್ತಲ್ಲ ಆ ಥರದ್ದು ಗಿಡ ಇದು. ಅದು ಪಿಂಕ್ ಬರುತ್ತಲ್ಲ ಮೊಗ್ಗು, ಅದು ಒಂದು ಐದು ಗಿಡ ಏನೋ ಇದೆ, ಇದು ಮಾತ್ರ ಎರಡಿದೆ ಅಷ್ಟೇ. ಒಂದು ಗಿಡ ಮಾತ್ರ ತುಂಬ ಚೆನ್ನಾಗಿ ಅದರಲ್ಲಿ ಹೂ ಬಿಡ್ತಿದೆ, ಇನ್ನೊಂದು ಅಷ್ಟೊಂದೇನೋ ಹೂ ಬಿಡ್ತಾ ಇಲ್ಲ. ಇದು ಇದು ಕೀರೆ ಸೊಪ್ಪಿಂದು ಬೀಜ ಹಾಕಿದ್ದೆ, ಅದು ತುಂಬ ಚೆನ್ನಾಗಿ ನೋಡಿ ಸೊಪ್ಪೆಲ್ಲ ಬಂದಿದೆ. ಇದನ್ನ ಈ ಥರ ಕಟ್ ಮಾಡ್ಕೋಬೇಕು ನೋಡಿ. ನಾನು ಅಂದರೆ ಒಂದು ಕೈಲಿ ಫೋನ್ ಇದೆಯಲ್ಲ, ಅದು ಕಟ್ ಮಾಡೋದು ತೋರ್ಸೋಕ್ಕಾಗಿಲ್ಲ, ಅಂದರೆ ಅದು ಕಟ್ ಮಾಡಿದ್ಮೇಲೆ ನಾನು ತೋರಿಸಿದ್ದೀನಿ. ಇವಾಗ ನಾವು ಅದು ಸೊಪ್ಪುನ ಕುಯ್ಕೊಂಡಂಗೆಲ್ಲ ಬರುತ್ತೆ, ಆ ಥರ ಕೀರೆ ಸೊಪ್ಪು ಇದು. ಇನ್ನು ಸ್ವಲ್ಪ ಇದನ್ನು ಚಪ್ರದವರೆಕಾಯಿನ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಚಪ್ರದವರೆಕಾಯಿ ಏನು ಜಾಸ್ತಿ ಇಲ್ಲ, ಸ್ವಲ್ಪ ಕಡಿಮೆ ಆಗಿದೆ. ಮೊನ್ನೆ ನಮ್ಮ ತಮ್ಮವರಿಗೆಲ್ಲ ಕೊಟ್ವಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಆಗಿದೆ. ಇನ್ನೂ ಸ್ವಲ್ಪ ಇರೋದನ್ನ ನಾನು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇವು ಅಂದರೆ ನಾವು ಕುಯ್ದಂಗೆಲ್ಲ ಬರ್ತಾನೆ ಇರುತ್ತೆ, ಚಪ್ರದವರೆಕಾಯಿ ಆಗಿರ್ಬೋದು ಮತ್ತು ಲಾಂಗ್ ಬೀನ್ಸ್ ಆಗಿರ್ಬೋದು. ಇದು ಲಾಂಗ್ ಬೀನ್ಸ್ ಗಿಡ, ಅಂದರೆ ಕಾಯೆಲ್ಲ ಖಾಲಿಯಾಗಿದೆ, ಅದು ಗಿಡನ ತೆಗಿತಾ ಇದ್ದೀನಿ. ಅದು ತೆಗೆದ್ಬಿಟ್ಟು ನಾವು ಬೇರೆ ಮತ್ತೆ ಬೀಜ ಇಡ್ತು ಅಂದರೆ ಹಾಗೆ ಚೆನ್ನಾಗಿ ಬರುತ್ತೆ ಸಸಿಗಳೂ ಸಹ. ಗಾರ್ಡನ್ನಲ್ಲಿ ಯಾವಾಗಲೂ ಈ ಥರ ತರಕಾರಿ ಆಗಿರ್ಬೋದು, ಹೂವು ಆಗಿರ್ಬೋದು, ಗಾರ್ಡನು ತುಂಬಿದ್ರೇ ನೋಡೋದಕ್ಕೆ ಚಂದ. ಖಾಲಿ ಖಾಲಿ ಇದ್ದಾಗ ನೋಡೋದಕ್ಕೂ ಬೇಜಾರಾಗುತ್ತೆ. ಹಂಗಾಗಿ ನನಗೆ ಗಾರ್ಡನಲ್ಲಿ ಯಾವಾಗಲೂ ತುಂಬಿರಬೇಕು, ಹೂವಾಗಿರ್ಬೋದು ಇಲ್ಲ ತರಕಾರಿ ಆಗಿರ್ಬೋದು ತುಂಬಿರಬೇಕು, ಆವಾಗಲೇ ನನಗೆ ಖುಷಿ ಅಂತ ಅನ್ಸೋದು. ಹಂಗಾಗಿ ನಾನು ಒಂದು ಗಿಡ ಹೋಯ್ತು ಅನ್ನೋಷ್ಟರೊಳಗೆ ನಾನು ಮತ್ತೆ ಇನ್ನೊಂದು ಗಿಡ ರೆಡಿ ಮಾಡಿ ಇಟ್ಟಿರ್ತೀನಿ. ಹಂಗಾಗಿ ನನ್ನ ಗಾರ್ಡನಲ್ಲಿ ಇಷ್ಟೊಂದು ಚೆನ್ನಾಗಿ ತರಕಾರಿ ಆಗಿರ್ಬೋದು, ಹೂವು ಆಗಿರ್ಬೋದು ಇದೆಲ್ಲ ಬಿಡ್ತಾ ಇರೋದು. ನೋಡಿ ಇದ್ಲೂ ಒಂದು ಸ್ವಲ್ಪ ಟೊಮೊಟೊ ಸಿಕ್ಕಿದೆ, ಇದನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಆ ಗಿಡ ಎಲ್ಲ ಒಣಗೋದಂಗೆ ಆಗಿದೆಯಲ್ಲ, ಅದನ್ನು ತೆಗಿಬೇಕು. ಹಾಗಾಗಿ ನಾನು ಆ ಟೊಮೊಟೊ ಎಲ್ಲನೂ ಕುಯ್ತಾ ಇದ್ದೀನಿ. ಇದು ಗಲಾಟೆ ಹೂವು, ಅಂದರೆ ಇದು ಡಬಲ್ ಪೇಟಲ್ ಏನಲ್ಲ, ಸಿಂಗಲ್ ಪೇಟಲೇ. ಡಬಲ್ ಪೇಟಲ್ ಅಂದರೆ ತುಂಬ ದಪ್ಪ ದಪ್ಪನಾಗಿ ಬರುತ್ತೆ. ಫಸ್ಟು ನಾನು ಚಾನಲ್ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಗಾರ್ಡನಲ್ಲಿ ಇತ್ತು, ಅದು ನಾನು ತೆಗೆದಾಕ್ಬಿಟ್ಟೆ, ಇದು ಏನಕ್ಕೆ ಅಂತ ತೆಗೆದಾಕ್ಬಿಟ್ಟೆ. ಅಲ್ಲಿ ನಮ್ಮ ಫ್ರೆಂಡ್ ಮನೆಗೆ ಹೋದಾಗ ಇತ್ತು ಅದು ಸಸಿ, ಹಾಗಾಗಿ ಅದನ್ನು ತಗೊಬಂದು ಹಾಕಿದ್ದೀನಿ.
ಅದು ಇವಾಗ ಸಿಂಗಲ್ ಪೆಟಲ್ ಬಿಟ್ಟಿದೆ. ಇವತ್ತು ಇಷ್ಟು ಹೂವು ಮತ್ತು ಇಷ್ಟು ತರಕಾರಿ ಸಿಕ್ಕಿದೆ ನೋಡಿ. ಅಂದರೆ ಡೈಲಿ ನನಗೆ ದಾಸವಾಳ ಅಂತೂ ಇಷ್ಟು ಸಿಗ್ತಾನೆ ಇರುತ್ತೆ. ಇವತ್ತು ಸ್ವಲ್ಪ ಸೊಪ್ಪು ಮತ್ತು ತರಕಾರಿ, ಹೂವು ಇದೆಲ್ಲ ಸಿಕ್ಕಿದೆ.
ನನಗೆ ವ್ಯೂವರ್ಸ್ ಒಬ್ಬರು ಕಮೆಂಟ್ ಮಾಡಿದರು, ನೀವು ಗಾರ್ಡನ್ನು ಪೂರ್ತಿ ತೋರಿಸೋದೇ ಇಲ್ಲ ಅಂತ ಕಮೆಂಟ್ ಮಾಡಿದರು. ಹಾಗಾಗಿ ನೋಡಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇದು ಮೆಟ್ಲು ಹತ್ಕೊಂಡು ಬರ್ತೀವಲ್ಲ ಆ ಕಡೆ ಲೈನ್ ಇದು. ಅಂದರೆ ಅದು ಇನ್ನೊಂದು ಕಡೆ ಲೈನು ತೋರಿಸಿಲ್ಲ, ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಸೋಲಾರ್ ಕಡೆ ಇರೋವಂಥ ಲೈನ್ ತೋರಿಸಿಲ್ಲ. ಇದು ಮೆಟ್ಲು ಹತ್ಕೊಂಡು ಬರ್ತೀವಿ ನೋಡಿ, ಸ್ಟಾರ್ಟಿಂಗಲ್ಲೇ ಇರೋವಂತಹ ಲೈನ್ಗಳು ಇವು ಮೂರು ಲೈನು. ಬೆಳಗ್ಗೆ ಹತ್ತು ಗಂಟೆಗೆ ನಾನು ಗಾರ್ಡನಿಗೆ ಬಂದಿರೋದು. ಅಂದರೆ ತುಂಬಾ ಬಿಸಿಲಿದೆ, ಹಾಗಾಗಿ ಜಾನಿ ನೋಡಿ ಇಲ್ಲಿ ಬಿಸಿಲು ಅಂದ್ಬಿಟ್ಟು ಅಲ್ಲಿ ದಾಸವಾಳ ಹೂವಿನ ಗಿಡದ್ದು ನೆರಳಿದೆಯಲ್ಲ ಅಲ್ಲಿ ಮಲ್ಕೊಂಡಿದ್ದಾನೆ. ಬೆಳಗ್ಗೆ ಟೈಮು ನಾನು ಮನೆ ಕೆಲಸ ಮುಗಿಸಿ ನಾನು ಗಾರ್ಡನಿಗೆ ಬರೋದೇ ಹತ್ತು ಗಂಟೆ ಆಗುತ್ತೆ, ಹಾಗಾಗಿ ಅಷ್ಟು ಬಿಸಿಲಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.